ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಟಾಪಿಕ್ಕು 2026 ಮುಗಿಯೋದ್ರ ಒಳಗಡೆ ನಿಮಗೆ ಯಾವ ಒಂದು ಸತ್ಯ ರಿವೀಲ್ ಆಗುತ್ತೆ. ಓಕೆ, ಸೊ ಅದಕ್ಕಾಗಿ ನಾನಿಲ್ಲಿ ಮೂರು ಪೈಲ್ಗಳನ್ನು ಇಟ್ಟಿದ್ದೀನಿ. ಸೊ ಇದು ಪೈಲ್ 1, ಪೈಲ್ 2, ಪೈಲ್ 3. ನೀವು ನಿಮ್ಮ ಸಿಚುಯೇಷನ್ನ ನೆನೆಸ್ಕೊಂಡು ಈ ಮೂರರಲ್ಲಿ ಒಂದು ಪೈಲನ್ನು ನೀವು ಚೂಸ್ ಮಾಡ್ಕೋಬೋದು, ಅಥವಾ ಈ ಸ್ಟೋನ್ಗಳನ್ನು ನೋಡಿಕೊಂಡು ನೀವು ನಿಮ್ಗೆ ಯಾವ್ದು ಅಟ್ರಾಕ್ಟ್ ಅಂತ ಅನಿಸುತ್ತೋ ಆ ಒಂದು ಪೈಲ್ನ ಚೂಸ್ ಮಾಡ್ಕೊಳ್ಳಿ. ಈ ಒಂದು ರೀಲು ನಿಮಗೆ ಅಥವಾ ಈ ಒಂದು ವಿಡಿಯೋ ನಿಮಗೆ ಯಾವಾಗ ಸಿಗುತ್ತೆ ಆವಾಗಿನ ಸಂದರ್ಭಕ್ಕೆ ಈ ಒಂದು ಸತ್ಯ ನಿಮಗೆ ರಿವೀಲ್ ಆಗುತ್ತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. 2026 ಒಳಗೆ ಅಂತನಲ್ಲ, ಈ ವಿಡಿಯೋ ನಿಮಗೆ ಯಾವಾಗ ಸಿಗುತ್ತೋ ಆಗ ನಿಮ್ಗೆ ಏನು ಸತ್ಯ ಒಂದು ರಿವೀಲ್ ಆಗಬೇಕು ಅಂತ ಇದೆಯೋ ಅದು ರಿವೀಲ್ ಆಗುತ್ತೆ ಅಂತ ನೀವು ತಿಳ್ಕೋಬೇಕು. ಹಾಗಾದರೆ ನೀವು ನಿಮ್ಮ ಪೈಲನ್ನು ಚೂಸ್ ಮಾಡ್ಕೊಳ್ಳಿ. ನಾನು ನನ್ನ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಯಾರು ಈ ಒಂದು ಲ್ಯಾಪಿಸ್ ಲಜುಲಿ ಸ್ಟೋನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ನಿಮಗೆ ಯಾವ ಒಂದು ಸತ್ಯ ರಿವೀಲ್ ಆಗುತ್ತೆ ಈ ಒಂದು ಸಂದರ್ಭಕ್ಕೆ ಅಂತ ನೋಡೋದಾದರೆ, ನಾನು ಅದಕ್ಕಾಗಿ ಎರಡು ಕಾರ್ಡನ್ನು ಪಿಕ್ ಮಾಡಿದ್ದೀನಿ. ಒಂದು ಯಾವ ಸತ್ಯ ಅಂತ ಈ ಕಾರ್ಡನ್ನು, ಮತ್ತು ಅದಕ್ಕಾಗಿ ಏಂಜಲ್ಸ್ ನಿಮಗೆ ಏನು ಮೆಸೇಜನ್ನು ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಏಂಜಲ್ ಮೆಸೇಜನ್ನು ಕೂಡ ತೆಗೆದಿದ್ದೇನೆ. ನೋಡೋಣ ಮೊದಲಿಗೆ ಪೈಲ್ 1 ಯಾವ ಒಂದು ಸತ್ಯ ರಿವೀಲ್ ಆಗುತ್ತೆ ಅಂತ. ಓಕೆ, ಸೊ ಓಕೆ, ಈ ಕಾರ್ಡ್ ನಿಮಗೆ ಆಲ್ರೆಡಿ ಗುಟ್ಟಾಗಿ ಉಳಿದಿರುವಂಥ ಒಂದು ಸತ್ಯ ಬಹಿರಂಗ ಆಗತ್ತೆ, ಅಥವಾ ಇಲ್ಲಿ ತನಕ ಸೀಕ್ರೆಟಾಗಿ ಉಳ್ಕೊಂಡಿರುವಂಥ ಒಂದು ಸತ್ಯ ನಿಮಗೆ ರಿವೀಲ್ ಆಗುತ್ತೆ. ಸೊ ನೀವು ಈ ಒಂದು ಏಂಜಲ್ನ ಒಂದು ಮೆಸೇಜ್ನ ನೀವು ನೋಡ್ಬೋದು. ಯಾವ ವಿಷಯ ಅಂತಂದರೆ, ಯಾವ ಒಬ್ಬ ವ್ಯಕ್ತಿ ಯಾರೋ ಅಥವಾ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ಒಂದು ಸೀಕ್ರೆಟ್ ಫೀಲಿಂಗ್ಸನ್ನು ಇಟ್ಕೊಂಡಿರುವಂಥದ್ದು ಅಥವಾ ರೊಮ್ಯಾಂಟಿಕ್ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ. ಇದು ಒಂದು ರೀತಿ ಲವ್ ರಿಲೇಟೆಡ್ ರಿಲೇಷನ್ಶಿಪ್ ಅಂತೇಳಿ ಕ್ಲಿಯರಾಗಿ ಈ ಒಂದು ಕಾರ್ಡ್ ತೋರಿಸ್ತಾ ಇದೆ. ಸೊ ಈ ಯಾರು ಈ ಒಂದು ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರೋ, ಯಾರೋ ಒಬ್ಬ ವ್ಯಕ್ತಿ, ಅವರು ನಿಮಗೆ ಪರಿಚಯದವರು ಇರ್ಬೋದು. ಸೊ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಸೀಕ್ರೆಟಾಗಿ ಒಂದು ರೊಮ್ಯಾಂಟಿಕ್ ಫೀಲಿಂಗ್ ಅಥವಾ ಒಂದು ಪ್ರೀತಿಯ ಭಾವನೆಗಳನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಸತ್ಯ ನಿಮಗೆ ಈ ಸಂದರ್ಭಕ್ಕೆ ರಿವೀಲ್ ಆಗುತ್ತೆ ಅನ್ನೋದನ್ನು ಇದು ತಿಳಿಸ್ಕೊಡ್ತಾ ಇದೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋನ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Okay, fine. ಹಾಗಾದರೆ ನೆಕ್ಸ್ಟು ಯಾರು ಈ ಒಂದು ಪೈಲ್ 2ನ ಚೂಸ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಯಾರು ಈ ಪೈಲ್ 2ನ ಚೂಸ್ ಮಾಡ್ಕೊಂಡಿದ್ದಾರೆ, ಈ ಒಂದು ಸ್ಟೋನ್ನ ನೋಡಿ ಚೂಸ್ ಮಾಡ್ಕೊಂಡಿದ್ದೀರಾ, ನಿಮಗೆ ಯಾವ ಒಂದು ಸತ್ಯ ರಿವೀಲ್ ಆಗ್ತಾ ಇದೆ ಈ ಒಂದು ಸಂದರ್ಭಕ್ಕೆ ಅಂತ ನೋಡೋದಾದ್ರೆ, ಜೊತೆಯಲ್ಲಿ ಇದಕ್ಕೆ ಏಂಜಲ್ನ ಒಂದು ಮೆಸೇಜು ಏನಂತ ನೋಡೋಣ. ಓಕೆ, Okay, fine. ಯಾವುದೋ ಒಂದು ಘಟನೆ ನಿಮ್ಮ ಪಾಸ್ಟಲ್ಲಿ ಫಾಸ್ಟಾಗಿ ಮೂವ್ ಆಗಿದೆ. ಯಾರೋ ಒಬ್ಬ ವ್ಯಕ್ತಿ ಇರ್ಬೋದು ಅಥವಾ ಈ ಥರದೊಂದು ಸಂದರ್ಭವನ್ನು ನೀವು ಫೇಸ್ ಮಾಡಿರ್ಬೋದು. ಏನು ಅಂತಂದರೆ ಒಂದು ಘಟನೆ ನಡೆದಿದೆ. ಸೊ ಆ ಘಟನೆ ತುಂಬ ಫಾಸ್ಟಾಗಿ ಸಡನ್ನಾಗಿ ನೀವು ಊಹೆ ಕೂಡ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಲೈಫಲ್ಲಿ ಬಂದು ಅದು ನಿಮ್ಮನ್ನು ಸಾಕಷ್ಟು ಡಿಸ್ಟರ್ಬ್ ಮಾಡಿದೆ, ಒಂದಷ್ಟು ನೋವನ್ನು ಕೊಟ್ಟಿದೆ, ಅಥವಾ ಯಾವುದೋ ಒಂದು ಹಾರ್ಶ್ ಆಗಿರುವಂಥ ವಿಷಯ ನಿಮ್ಮ ಮುಂದೆ ಅಥವಾ ಹಾರ್ಶ್ ಆಗಿರುವಂಥ ಒಂದು ವರ್ತನೆಯನ್ನು ಯಾವುದೋ ಒಂದು ವ್ಯಕ್ತಿ ತೋರಿಸಿರೋದನ್ನ ಈ ಕಾರ್ಡು ಕ್ಲಿಯರ್ ಆಗಿ ತೋರಿಸ್ತಿದೆ. ಅದನ್ನು ನೀವು ಯಾಕೆ ಈ ಒಂದು ಕಾರ್ಡ್ ಬಂದಿದೆ ಅಂತಂದರೆ ನೀವು ಅದನ್ನು ಊಹೆನೇ ಮಾಡಿರಲಿಲ್ಲ ಅಥವಾ ಆ ಒಂದು ವ್ಯಕ್ತಿ ಈ ರೀತಿಯಾಗಿ ನಿಮ್ಮ ಜೊತೆ ನಡ್ಕೊಳ್ಬೋದು ಅಂತ ಕೂಡ ನೀವು ಊಹೆ ಮಾಡಿರಲಿಲ್ಲ. ಆದರೆ 2026ರ ಒಳಗಡೆ ಅಥವಾ ಈ ಒಂದು ಸಂದರ್ಭಕ್ಕೆ ನಿಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ ಈ ಒಂದು ವಿಷಯದಲ್ಲಿ ನಿಮ್ಮದೇನೂ ತಪ್ಪಿರಲಿಲ್ಲ, ಮತ್ತು ಆ ಒಂದು ವ್ಯಕ್ತಿ ಅಥವಾ ಆ ಒಂದು ಸಂದರ್ಭ ಅದರ ಒಂದು ಸಿಚುಯೇಷನ್ಗೆ ಅನುಗುಣವಾಗಿ ಅಷ್ಟೇ ವರ್ತಿಸಿದ್ರು. ಹಾಗಾಗಿ ನಿಮಗೆ ಅದರಿಂದ ನೋವು ಆಗಿತ್ತು. ಬಟ್ ಅದು ತಾತ್ಕಾಲಿಕವಾಗಿ ನಿಮಗೆ ನೋವನ್ನು ಕೊಟ್ಟಿದ್ರಿಂದ ನಿಮಗೆ ಅದರ ಸತ್ಯ ಗೊತ್ತಾಗುತ್ತೆ. ನಿಮಗೆ ಯಾಕೆ ಆ ವ್ಯಕ್ತಿ ಆ ಒಂದು ನೋವನ್ನು ಕೊಟ್ಟರು, ಅದರಲ್ಲಿ ನಿಮ್ದೇನೂ ತಪ್ಪಿರಲಿಲ್ಲ ಅನ್ನೋವಂಥ ಸತ್ಯ ನಿಮಗೆ ಗೊತ್ತಾಗತ್ತೆ. ಅದಕ್ಕೆ ನಿಮಗೆ ಆ ಸತ್ಯ ಗೊತ್ತಾದ ಮೇಲೆ ನಿಮ್ಮದೇನು ತಪ್ಪಿಲ್ಲ ಅಥವಾ ಆ ಸಂದರ್ಭ ಏನಿತ್ತು ಅಂತ ಪೂರ್ತಿಯಾಗಿ ನಿಮಗೆ ರಿವೀಲ್ ಆದಮೇಲೆ ನಿಮಗೆ ಕೈಂಡ್ ಆಫ್ ಆ ಮೆಂಟಲ್ ಸ್ಟ್ರೆಸ್ ಏನು ಈ ಒಂದು ಸಂದರ್ಭದಿಂದ ಫೇಸ್ ಮಾಡಿದ್ರಿ ಅದಕ್ಕೆ ನಿಮಗೆ ರಿಕವರಿ ಆಗುತ್ತೆ, ನಿಮ್ಮ ಮೈಂಡು ರಿಕವರಿ ಆಗ್ತಾ ಬರುತ್ತೆ ಆ ಒಂದು ಸ್ಟ್ರೆಸ್ಸಿಂದ ಅಂತ ಈ ಕಾರ್ಡ್ಸ್ಗಳು ಹೇಳ್ತಾ ಇದೆ. ಇದು ನಿಮಗೆ ಸದ್ಯಕ್ಕೆ ಗೊತ್ತಾಗುವಂಥ ಒಂದು ಸತ್ಯ. ಸೊ ನಿಮಗೆ ಈ ಒಂದು ಪೈಲ್ ಇಷ್ಟ ಆಗಿದ್ರೆ ಅಥವಾ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋನ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಧನ್ಯವಾದಗಳು. Thank you. ಈಗ ಯಾರು ಈ ಒಂದು ಪೈಲ್, ಈ ಒಂದು ಪುಟ್ಟ ಮಶ್ರೂಮ್ನ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ಪೈಲ್ 3. ಸೊ ನಿಮಗೆ ಯಾವ ಒಂದು ಸತ್ಯ ಈ ಸಂದರ್ಭಕ್ಕೆ ಗೊತ್ತಾಗತ್ತೆ ಅಂತ ನಾವು ನೋಡೋದಾದರೆ, ಸೊ ನಿಮಗೆ ಗೊತ್ತಾಗಲಿರುವ ಸತ್ಯ ಯಾವುದು ಅಂತ ನೋಡೋಣ. ಓಕೆ ಓಕೆ ಫೈನ್. ಓಕೆ, ನೀವು ಇಲ್ಲಿ ತನಕ ಯಾವ ಒಂದು ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ರಿ, ಆ ಒಂದು ರಿಲೇಷನ್ಶಿಪ್ ಅಥವಾ ಆ ಒಂದು ಸಂದರ್ಭ ನ್ಯಾಚುರಲ್ ಆಗಿ ಫಾರ್ಮ್ ಆಗಿದೆ ಅಂತ ನೀವು ಇಷ್ಟು ದಿನ ತಿಳ್ಕೊಂಡಿದ್ರಿ. ಬಟ್ ಈ ಒಂದು 2026 ಮುಗಿಯೋದ್ರೊಳಗೆ ಅಥವಾ ಈ ಒಂದು ಸಂದರ್ಭ, ಈ ಒಂದು ವಿಡಿಯೋನ ನೋಡ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಏನು ಅರಿವಿಗೆ ಬರುತ್ತೆ ಅಂದರೆ, ಇದು ನ್ಯಾಚುರಲ್ ಆಗಿ ಫಾರ್ಮ್ ಆಗಲಿಲ್ಲ ಅಥವಾ ನಿಮ್ಮೊಬ್ಬರ ಒಂದು ಎಫರ್ಟಿಂದಾನೇ ಈ ಒಂದು ಸಂಬಂಧ ಗಟ್ಟಿಗೊಂಡಿಲ್ಲ. ಇದಕ್ಕೆ ಬೇರೊಬ್ಬ ವ್ಯಕ್ತಿ, ಅಂದರೆ ಥರ್ಡ್ ಪಾರ್ಟಿ ಅಂತ ಹೇಳೋದಿಲ್ಲ, ಬೇರೊಬ್ಬ ವ್ಯಕ್ತಿ ನಿಮ್ಮ ಒಂದು ಸಂಬಂಧವನ್ನು ಜೋಡಿಸೋದಕ್ಕೆ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ ಅನ್ನುವಂಥ ಸತ್ಯ ನಿಮಗೆ ಈ ವರ್ಷ ಗೊತ್ತಾಗಲಿದೆ ಅಥವಾ ಈ ಒಂದು ಸಂದರ್ಭಕ್ಕೆ ನಿಮಗೆ ರಿವೀಲ್ ಆಗುತ್ತೆ. ಸೊ ನೀವೇನು ಅಂದ್ಕೊಂಡಿದ್ರಿ ಅದೆಲ್ಲ ವಿಷಯ. ಸೊ ಇದು ನ್ಯಾಚುರಲ್ ಆಗಿ ಏನೂ ಫಾರ್ಮ್ ಆಗಿಲ್ಲ. ಅದ್ರ ಬದಲಿಗೆ ಸಾಕಷ್ಟು ಜನ ಅಥವಾ ಯಾವ ಒಬ್ಬ ಸ್ಪೆಸಿಫಿಕ್ ವ್ಯಕ್ತಿ ನಿಮ್ಮ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡೋದಕ್ಕೆ ಸಾಕಷ್ಟು ಹೆಲ್ಪ್ನ ಮಾಡಿದ್ದಾರೆ ಅನ್ನುವಂಥ ಸತ್ಯ ನಿಮಗೆ ರಿವೀಲ್ ಆಗುತ್ತೆ. ಇದು ಈ ಟೈಮ್ನ ಒಂದು ರೀಡಿಂಗು. ಸೊ ನಿಮಗೆ ನನ್ನ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಒಂದು ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.